ಮಾತಾಡುದು ಹೆಂಡತಿ ಹತ್ರ. ಹೀಗೆ ಹೆಂಡತಿ ಹತ್ರ ಮಾತಾಡಿದ್ರೆ ಹೆಂಡತಿ ಓಡಿ ಹೋಗ್ತಾಳೆ, ಯಾವ ಮಾಸ ಅಂತ ನೋಡುದಿಲ್ಲ. ಮತ್ತೆ ಮತ್ತೆ ನಿಮಗೆ ಸಮೋಸ ಆಗ್ತದೆ, ಮೋಸ ಆಗ್ತದೆ ಮತ್ತೆ.
ಅಂದ್ರೆ ಹಾಗಲ್ವೇ? ಹಾಗಲ್ಲ, ನಿನ್ನನ್ನು ಕಾಣಬೇಕೆನ್ನುವಂತ ಆಸೆಯಿಂದಲಾಗಿ ಸಂತೋಷಭರಿತನಾಗಿ ಓಡಾಡಿ ಓಡಾಡಿ ಬಂದ ಕಾಡಿದ ಪ್ರದೇಶ ನಿನಗೆ ಕೇಳುವುದಿಲ್ಲ ಅಂತ ದೊಡ್ಡ ಕೂಗಿಬಿಟ್ಟೆ.
ಆ ಆ ಆ ಸುಮ್ಮನೆ ರೀ, ನಿಮ್ಮನ್ನು ನೋಡೋದು ಹೊಸತಲ್ಲ ನಾನು. ಅದೆಷ್ಟೋ ಸಮಯಗಳ ಕಾಲ ಜೊತೆಯಾಗಿ ಸಂಸಾರವನ್ನು ಸಾಗಿಸಿದವರು.
ಅನುಮಾನವೇ ಇಲ್ಲ.
ಈಗ ನಿಮ್ಮನ್ನು ನೋಡಿದಾಗ ಬದಲಾಗಿ ಕಾಣ್ತಾ ಇದ್ದೇನೆ.
ಹೇಗೆ?
ನನಗೆ ನೀವು ನೀವಲ್ಲ ಅಂತ ಎಣಿಸುದು. ವೇಷ ಮಾಡ್ಕೊಂಡು ಬಂದ್ರ
ಯಾವ ಹೆಂಡತಿಯು ಗಂಡನಲ್ಲಿ ಹೀಗೆ ಹೇಳಬಾರ್ದು.
ಅಲ್ಲ?
ನೀವು ವೇಷ ಮಾಡ್ಕೊಂಡು ಬಂದ್ರ ಅಂತ ಕೇಳಿದ್ರೆ ಅವನ ಪಾಪ ಅವ ಇಷ್ಟು ವರ್ಷ ಸಂಸಾರ ಮಾಡಿ ಪ್ರಯೋಜನ ಏನು ಅಂತ ಪ್ರಶ್ನೆ ಆಗ್ತದೆ.
ಹಾಗಲ್ಲ, ಹಾಗೆ ಹೇಳಿದ್ದಲ್ಲ ನಾನು.
ಮತ್ತೆ ಮತ್ತೆ ಹೌದು
ವಸಂತ ಮಾಸದಲ್ಲಿ ವಿಹರಿಸಿದ್ನ, ಎಲ್ಲವೂ ಜೊತೆ ಜೊತೆಯಾಗಿ ಜೋಡಿ ಜೋಡಿಯಾಗಿ ಕುಣಿದಾಡ್ತಾ ಉಂಟು, ನಲಿದಾಡ್ತಾ ಉಂಟು.
ಹೌದು.
ಅದನ್ನು ನೋಡಿದ್ದೇ ನೋಡಿದ್ದು. ನಿಮ್ಮನ್ನು ನೋಡಿದಾಗ ನೀವು ಬದಲಾದಾಗೆ ಕಾಣಿಸ್ತದೆ.
ಅಂದ್ರೆ
ಇದು ಕಣ್ಣು ನಿಮ್ಮದೇ.
ಈ ಕಣ್ಣು,
ಇಷ್ಟು ಇದು ಮನುಷ್ಯರ ಕಣ್ಣಲ್ಲ, ರಕ್ಕಸರ ಕಣ್ಣು.
ಈ ಕಣ್ಣು
ಇದು ನನ್ನ ಕಣ್ಣು. ನಿಮ್ಮ ಕಣ್ಣು ಬೇರೆ ಅಲ್ಲ, ನನ್ನ ಕಣ್ಣು ಬೇರೆ ಅಲ್ಲ.
<laughs> ಅಲ್ವಾ?
ಹುಬ್ಬು ಹುಬ್ಬು ಓರೆ ಹುಬ್ಬಿನಿಂದ ನನ್ನನ್ನೇ ನೋಡಿದಾಗುಂಟು.
ಒಬ್ಬು
ಹೊಸ ಮೀಸೆ ಅಂತ ಅನಿಸುದು.
ಎಂತ ಹಚ್ಕೊಂಡು ಬಂದದ್ದು ಅಂತ ಮಾಡಿದ್ಯಾ?
ಅದು ಹುಟ್ಟಿದ್ದು.
ತಿದ್ದಿ ತೀಡಿದ ಮೀಸೆ, ಪತಾಕ್ ಮೀಸೆ.
ಪುರುಷರ ಪೌರುಷದ ಪತಾಕೆ ಮೀಸೆ. ಆ ಚೆಂದುಟಿ, ಈ ಚೆಂದುಟಿಯನ್ನು ನೋಡಿದ್ರೆ ನಾನು ಗಿಳಿಯಾಗಿ ಬಂದು ಕುಕ್ಕಿ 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 ತಿನ್ಲ ಅಂತ ಅನಿಸ್ತದೆ.
<laughs>
ಪ್ರಭು, ಇಲ್ಲಿವರೆಗೂ ನಾನು ಒಬ್ಬಳೇ ಇದ್ದೆ, ಮನಸ್ಸಿಗೆ ಬೇಸರವಾಗಿತ್ತು.
ಯೋಚನೆ ಮಾಡುವುದು ಬೇಡ.
ಒಬ್ಬಳೇ ನೋಡಿದ್ರೆ ಏನ್ ನೋಡಬಹುದು?
ಒಬ್ಬಳೆ ನೋಡಿದ್ರೆ ಯಾವುದನ್ನ ನೋಡಬಹುದು?
ನೀವು ಹೇಳಿದ್ದು ಸಖಿಯರನ್ನೆಲ್ಲ ಕೂಡಿಕೊಂಡು ಹೋಗು ಅಂತ. ನಿಮ್ಮ ಜೊತೆ ನೋಡಿದಾಗೆ ಅವರ ಜೊತೆ ನೋಡಿದ್ರೆ ಆಗ್ತದ? ಆ ಸಂತೋಷ ಸಿಗೋದಿಲ್ಲ.
ಪ್ರಯೋಜನ ಆಗ್ಲಿಕ್ಕಿಲ್ಲ.
ಹಾಗಾಗಿ ಕಾಂತ, ಈ ವಸಂತ ಮಾಸವನ್ನು ಒಮ್ಮೆ ಕಣ್ತುಂಬಿಸಿಕೊಳ್ಳೋಣವೇ.
ಓ, ನಿನ್ನ ಆಸೆಯನ್ನ ಈಡೇರಿಸುವುದಕ್ಕಾಗಿ ಬಂದವನಾನಲ್ವೇ?
ಬನ್ನಿ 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 ಬನ್ನಿ.
ಕಾಂತಬ ವಸಂತ ಕಾಲ ಎಂತು ತೋರ್ಪುದೋ ಆ ಕಾಂತಬ ವಸಂತ ಕಾಲ ಎಂತು ತೋರ್ಪುದೋ ತೈದ ತಾಂ ತಾಂ ತರ್ಗಡದಿನದೇ ತೈದ ತಾಂ ಕಾಂತಬ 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 ವಸಂತ ಕಾಲ ಎಂತು ತೋರ್ಪುದೋ ಕಾಂತಬ ವಸಂತ ಕಾಲ ಕಾಂತಬ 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 ವಸಂತ ಕಾಲ ಎಂತು ತೋರ್ಪುದೋ ವಸಂತ ಕಾಲ ಎಂದು ತೋರ್ಪುದ ಕಾ.
ಕಾಂತ ಬಾ ವಸಂತ ಕಾಲ ಎಂತು ತೋರ್ಪುದೋ, ವಸಂತ ಕಾಲ ಎಂತು ತೋರ್ಪುದೋ, ವಸಂತ ಕಾಲ ಎಂತು ತೋರ್ಪುದೋ, ಎಂತು ತೋರ್ಪುದೋ, ಎಂತು ತೋರ್ಪುದೋ, ಎಂತು ವರ್ಣಿಸುವೆನು ಕಾಂತೆ ವನದ ಸೊಬಗನೋ. ತೈದ ತಾಂ ತಾಂ ತರ್ಗಳ ದಿನದೇ ಎಂತು ವರ್ಣಿಸುವೆನು ಕಾಂತೆ, ಎಂತು ವರ್ಣಿಸುವೆನು ಕಾಂತೆ ವನದ ಸೊಬಗನು, ಈ ವನದ ಸೊಬಗನು, ಈ ವನದ ಸೊಬಗನು ನಾನೆಂತು ವರ್ಣಿಸುವೆನು ಕಾಂತೆ, ಎಂತು ವರ್ಣಿಸುವೆನು, ಎಂತು ವರ್ಣಿಸುವೆನು ಕಾಂತೆ ವನದ ಸೊಬಗನು, ವನದ ಸೊಬಗನು ಕಾಂತೆ ವನದ ಸೊಬಗನು. ನಿಂತು ನೋಡು ಮಲ್ಲಿಕಾಮ ಮರವ ತಪ್ಪಿದೆ, ತೈದ ತಾಂತಂತ್ರಗಳ ದಿನದಿ. ನಿಂತು ನೋಡು, ನಿಂತು ನೋಡು ಮಲ್ಲಿಕಾಮ ಮರವ ತಪ್ಪಿದೆ, ನಿಂತು ನೋಡು ಮಲ್ಲಿಕಾಮ ಮರವ ತಪ್ಪಿದೆ, ಮಾಮರವ ತಪ್ಪಿದೆ, ಮಾಮರವ ತಪ್ಪಿದೆ. ನಿಂತು ನೋಡು ಮಲ್ಲಿಕಾಮ ಮರವ ತಪ್ಪಿದೆ, ಮಾಮರವ ತಪ್ಪಿದೆ. ಕಂತು ಶರಣ ಹತಿಗೆ ಸಿಲುಕಿ ಕಾಂತೆ ಬಳಲಿದೆ, ತೈದ ತಾಂತಾಂತರಗಳ ದಿನದಿ. ಕಂತು ಶರಣಗತಿಗೆ ಸಿಲುಕಿ, ಕಂತು ಶರಣ, ಕಂತು ಶರಣ ಹತಿಗೆ ಸಿಲುಕಿ, ಕಂತು ಶರಣ ಹತಿಗೆ ಸಿಲುಕಿ, ಹತಿಗೆ ಸಿಲುಕಿ ಕಾಂತೆ ಬಳಲಿದೆ. ಕಂತು ಶರಣಗತಿಗೆ ಸಿಲುಕಿ, ಕಂತು ಶರಣ ಹತಿಗೆ ಸಿಲುಕಿ ಕಾಂತೆ ಬಳಲಿದೆ, ಕಾಂತೆ ಬಳಲಿದೆ. ಕಂತು ಶರಣ ಹತಿಗೆ ಸಿಲುಕಿ ಕಾಂತ ಬಳಲಿದೆ. ಕಂತು ಶರಣಗತಿಗೆ ಸಿಲುಕಿ, ಕಂತು ಶರಣ, ಕಂತು ಶರಣ ಹತಿಗೆ ಸಿಲುಕಿ, ಹತಿಗೆ ಸಿಲುಕಿ ಕಾಂತ ಬಳಲಿದೆ, ಕಾಂತೆ ಬಳಲಿದೆ. ತೈತ ದಿನಾಂ ತಾಂ ತದಿನಾಂ ತೈತ ದಿನಾಂ ತಾಂ ತದಿನ ತೈತ ದಿನಾಂ ತಾಂ ತದಿನ ತೈತ ದಿನ ದೇಂ ತದೀಂ ತದಿನ ತಾಯ್. ದಿತ್ತೋಂ ತಾಂ ತತ್ತೋಂ ತಾಂ ದಿತ್ತೋಂ ತಾಂ ತತ್ತೋಂ ತಾಂ ದಿತ್ತೋಂ ತಾಂ ತತ್ತೋಂ ತಾಂ ದಿತ್ತೋಂ ತಾಂ ದೀಂ ತದೀಂ ತದಿನ ತಾಯ್. ದಿತ್ತೋಂ ತಾಂ ತರ್ಗಡ ದಿನ ತಾಂ ತತ್ತೋಂ ತಾಂ ತರ್ಗಡ ದಿನ ತಾಂ ದಿತ್ತೋಂ ತಾಂ ತರ್ಗಡ ದಿನ ತಾಂ ತತ್ತೋಂ ತಾಂ ದೀಂ ತದೀಂ ತದಿನ ತಾಂ. ಧೀಗಡ ತರ್ಗಡ ದಿನ ದಾಗಡ ತರ್ಗಡ ದಿನ ಧೀಗಡ ತರ್ಗಡ ದಿನ ದಾಗಡ ತರ್ಗಡ ದಿನ ಧೀಗಡ ತರ್ಗಡ ದಿನ ದಾಗಡ ತರ್ಗಡ ದಿನ ಧೀಗಡ ತರ್ಗಡ ದಿನ ದೀಂ ತದೀಂ ತದಿನ ತಾಯ್. ತದೀಂ ತದಿನ ತಾಂ ತದೀಂ ತದಿನ ತೈ ತದೀಂ ತದಿನ ತಾಂ ತದೀಂ ತದಿನ ತೈ. ತಗಡದಿ ತಗಡದ ತೈ ತಗಡದಿ ತಗಡದ ತೈ ತಗಡದಿ ತಗಡದಿ. ಕಂತು ಜನನ ಗತಿಗೆ ಸಿಲುಕಿ ಕಾಂತೆ ಬಳಲಿದ. ಆ ಆ ಆ ಆ ಆ ಆ ಆ ಆ ಆ ಗಾನಾರಾಧನೆ ಸ್ವೀಕರಿಸೋ ಯಕ್ಷಗಾನಾರಾಧನೆ ಸ್ವೀಕರಿಸೋ ದೇವ ಗಾನಾರಾಧನೆ ಸ್ವೀಕರಿಸೋ ಯಕ್ಷಗಾನಾರಾಧನೆ ಸ್ವೀಕರಿಸೋ ದೇವ ಗಣರಾಜನೆ ನಮ್ಮ ನಿಗರಸೋ ದೇವ ಗಣರಾಜನೆ ನಮ್ಮ ನಿಗರಸೋ ದೇವ ಗಾನಾರಾಧನೆ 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 ಸ್ವೀಕರಿಸೋ ದೇವ ಸ್ವೀಕರಿಸೋ ದೇವ ಸ್ವೀಕರಿಸೋ. ಎಟುಕಲರದೆ ನಿನ್ನ ಕಲೆಯ ಸಂಪತ್ತು ನಿಟಿಲ ನೇತ್ರನ ಸುತನೆ ನಿಧಿ ಗೊತ್ತು ಗಾನಾರಾಧನೆ ಸ್ವೀಕರಿಸೋ ಯಕ್ಷಗಾನಾರಾಧನೆ ಗಾನಾರಾಧನೆ ಗಾನಾರಾಧನೆ ಸ್ವೀಕರಿಸೋ ದೇವ ಸ್ವೀಕರಿಸೋ ದೇವ ಸ್ವೀಕರಿಸೋ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುಗಾನ ಪ್ರಿಯ ನಮೋ ನಾರಾಯಣ ತೇ ನಮೋ ನಮೋ ಭವನಾರದ ಸಂದು ನಮೋ ನಮೋ ತಾತ ಯತ್ತ ದಿಂದತೋ. ಮಂಗಲಂ ಭಗವಾನ್ ವಿಷ್ಣುರ್ ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರ ಮಂಗಲಂ ಗರುಡಧ್ವಜ. ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದಗೋಪ ಕುಮಾರಾಯ ಗೋವಿಂದಾಯ ತೇ ನಮಃ. ಪೂಜ್ಯ sachidananda bharathi swamiji ಯವರ ಚರಣಾರವಿಂದದಲ್ಲಿ ಪೊಡಮಟ್ಟು ಪೊಡವಿಗೊಡೆಯ ಶ್ರೀಕೃಷ್ಣನ ಪಾದಕ್ಕೆ ಅಭಿನಮಿಸಿ ಈ ದಿನ ಸ್ವಾಮಿಗಳ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ನಮ್ಮ ಬಡಗುತಿಟ್ಟಿನ ಕಲಾವಿದರಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಈ ಕ್ಷೇತ್ರದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂಥ ಸ್ವಾಮೀಜಿಗಳಿಗೂ ಹಾಗೂ ಮಠದ ಎಲ್ಲ ಆಡಳಿತ ವರ್ಗದವರಿಗೂ ಹಾಗೂ ಸಹಕರಿಸಿದಂಥ ಅತ್ಯಂತ ಸುಹೃತ್ ಹೃದಯದ ಈ ಪ್ರೇಕ್ಷಕ ವರ್ಗಕ್ಕೂ ಮತ್ತೊಮ್ಮೆ ತಲೆಬಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಅಂದರೆ, ನಾವು ಭಾಗವಹಿಸಿದ 6 ಜನ ಒಂದೇ ಯಾಜಮಾನ್ಯದ ಸಂಸ್ಥೆಯಲ್ಲಿ ಕೆಲಸ ಮಾಡುವವರು. ನಮ್ಮ ಮದ್ದಳೆಗಾರರು ಸುನೀಲ್ ಭಂಡಾರಿ, ಚಂಡೆ ನಯನ್ ಕುಮಾರ್ ಹಾಗೂ ನಾನು ಎಲ್ಲ ಅನಂತ ಪದ್ಮನಾಭ ದಶಾವತಾರ ಯಕ್ಷಗಾನ ಮಂಡಳಿ ಪೆರಡೂರಲ್ಲಿ ಸೇವೆ ಸಲ್ಲಿಸ್ತಾ ಇದ್ದವರು. ಕಾರ್ತಿಕ್ ಚಿಟ್ಟಾಣಿ, ಹಾಸ್ಯಗಾರದಂಥ ರವೀಂದ್ರ ದೇವಾಡಿಗ, ಸುಧೀರ್ ಉಪ್ಪೂರು ಸಹ ಅದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವವರು. ಅನಂತ ಪದ್ಮನಾಭನಿಂದ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ಕಾರ್ಯಕ್ರಮ ಸಂಪನ್ನ ಆದ ಹಾಗೆ ಆಯಿತು. ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳನ್ನು ಸಲ್ಲಿಸುತ್ತಾ ಶುಭರಾತ್ರಿಯನ್ನು ಕೋರ್ತೇನೆ. ನಮಸ್ಕಾರ. ಅಲ್ಲ, ದೇವರ.
ಶ್ರೀ ಗುರುಭ್ಯೋ ನಮಃ. ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ sachidananda bharathi swamiji ಗಳವರ ಪಂಚಮ ಚಾತುರ್ಮಾಸ್ಯದ 27ನೇ ದಿವಸ ಈ ದಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಬಡಗುತಿಟ್ಟು ಯಕ್ಷಗಾನದ ಕಲಾವಿದರಾಗಿರುವಂತಹ ಭಾಗವತಿಕೆಯಲ್ಲಿ ಪ್ರಸನ್ನ ಭಟ್ ಬಾಳ್ಕಲ್, ಮದ್ದಳೆ ಸುನಿಲ್ ಭಂಡಾರಿ ಕಡತೋಕ, ಚೆಂಡೆಯಲ್ಲಿ ನಯನ್ ಕುಮಾರ್ ನಿಟ್ಟೂರು ಹಾಗೂ ಮುಮ್ಮೇಳದಲ್ಲಿ ನಮ್ಮನ್ನೆಲ್ಲ ರಂಜಿಸಿರುವಂತಹ ರವೀಂದ್ರ ದೇವಾಡಿಗ ಕಮಲಶಿಲೆ, ಕಾರ್ತಿಕ್ ಚಿಟ್ಟಾಣಿ, ಸುಧೀರ್ ಉಪ್ಪೂರು, ಶಶಿಧರ ಕುಲಾಲ್ ಕನ್ಯಾನ ಇವರೆಲ್ಲರಿಗೂ ಶ್ರೀಮಠದ ಪರವಾಗಿ ಹಾಗೂ ಚಾತುರ್ಮಾಸ್ಯ ಸಮಿತಿಯ ಪರವಾಗಿ ಹಾಗೂ ಸೇರಿರುವ ಎಲ್ಲ ಗುರುಭಕ್ತ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಈ ರಸದೌತಣವನ್ನು ಉಣಬಡಿಸಿರುವಂತಹ ಇವತ್ತಿನ ಈ ಯಕ್ಷಗಾನ ಬಡಗುತಿಟ್ಟು ಯಕ್ಷಗಾನ ಕಾರ್ಯಕ್ರಮದ ಪ್ರಾಯೋಜಕತ್ವವನ್ನು ವಹಿಸಿರುವಂತಹ ಯಕ್ಷತೂಣೀರ ಸಾಂಸ್ಕೃತಿಕ ಪ್ರತಿಷ್ಠಾನ ಕೋಟೂರು ಇದರ ಎಲ್ಲ ಸದಸ್ಯರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ಶ್ರೀಮಠದ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇವೆ. ಅಲ್ಲದೆ ಇವತ್ತು ಇಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದಂತಹ ಎಲ್ಲ ಭಕ್ತ ಬಂಧುಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇವೆ. ಅಲ್ಲದೆ ಶ್ರೀಮಠದ ಅಧಿಕೃತ ಯೂಟ್ಯೂಬ್ ಚಾನಲ್ ಆನಂದ ಭಾರತಿಯ ಮೂಲಕ ವೀಕ್ಷಿಸಿರುವ ಕಲಾವಿದರನ್ನು ಪ್ರೋತ್ಸಾಹಿಸಿರುವಂತಹ ಎಲ್ಲ ಕಲಾ ರಸಿಕರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇವೆ. ಮತ್ತೊಮ್ಮೆ ಇವತ್ತಿನ ಬಡಗುತಿಟ್ಟಿನ ತಂಡದ ಎಲ್ಲ ಕಲಾವಿದರುಗಳಿಗೂ ಕೂಡ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಶುಭರಾತ್ರಿ.